ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ ಎಂಬತ್ತೊಂದನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಎಂದಿನಂತೆ ಪ್ರಶ್ನೆಗಳ ಮಹಾಪೂರ ಹರಿದು ಬಂತು. More than forty five best of ten ತೊಗೊಂಡು ಅದನ್ನು first come first serve basis ಥರ ಎವ್ರಿ ವೀಕು ಅವ್ರನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೆಲವರು ಹಾಡು ಹೇಳೋದು ನಿಲ್ಲಿಸಿದ್ರಿ, ಫಾಸ್ಟಾಗಿ ಹೇಳ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ ಕೆಲವರು ಕಮೆಂಟಲ್ಲಿ. ಇನ್ನು ಕೆಲವರು ವಾಟ್ಸಪ್ ಮಾಡಿ ಪುಸ್ತಕ ಕೇಳ್ತಾ ಇದ್ದಾರೆ. ಪುಸ್ತಕ ಬೇಕಾದವರು ಸಂಪರ್ಕಿಸಿ ಅಂತ ಹೇಳೋದು ಅಕ್ಕಲಕೋಟೆ ಅನನ್ಯ ಜ್ಯೋತಿ ಪುಸ್ತಕ, ನಾಮ ಪುಸ್ತಕ ಅಲ್ಲ ಅದು. ಈಗಾಗಲೇ ಅಕ್ಕಲಕೋಟೆ ಅನನ್ಯ ಜ್ಯೋತಿ ತಲುಪಿದವರಿಗೆ ಮತ್ತೊಂದು ಕಾಪಿ ಬೇಕಾದರೆ ಕೇಳಿ ಕಳಿಸ್ಕೊಡ್ತೀನಿ. ಕೆಲವರು ಕನ್ಫ್ಯೂಸ್ ಮಾಡ್ಕೋತಾ ಇದ್ದಾರೆ ನಾಮ ಪುಸ್ತಕ ಏನು ಅಂತ. ಅದು ನಾಮ ಪುಸ್ತಕ ಅಲ್ಲ, ಅಕ್ಕಲಕೋಟೆ ಪುಸ್ತಕ. ಅಕ್ಕಲಕೋಟೆ ಸ್ವಾಮಿ ಸಮ್ ಸಮರ್ಥರ ಜೀವನ ಚರಿತ್ರೆಯ ಒಂದು ಅಂಶ ಇರತಕ್ಕಂತಹ ನಲವತ್ತಾರು ಅಧ್ಯಾಯ ಪೇಜ್ ಇರತಕ್ಕಂಥ ಇಪ್ಪತ್ತ್ಮೂರು ಅಧ್ಯಾಯದು ಒಂದು ಬುಕ್ಕ ಅದು. ಈಗಾಗಲೇ ಸುಮಾರು ಹಾವೇರಿ, ಗಜೇಂದ್ರಗಡ, ಬೆಂಗಳೂರಿನ full almost all half of the ಬೆಂಗಳೂರಲ್ಲೇ ಖರ್ಚಾಗಿದೆ. ಆಲ್ ಓವರ್ ಕರ್ನಾಟಕ ಹೋಗಬೇಕು, ಗೊತ್ತಿಲ್ಲ, ಸ್ವಾಮಿ ಚಿತ್ತ ಮತ್ತು ರೀಪ್ರಿಂಟಿಗೆ ಹೋಗಬಹುದು ಅದು ಅಲ್ವಾ. ಇವತ್ತು ಯಾರ್ಯಾರು ನೋಡಿದ್ದಾರೆ ಕೇಳ್ಬಿಡೋಣ. ಇವತ್ತು ಕೊಟ್ರಮ್ಮ, ರಂಜಿತಾ, ಗಜಾನನ ಯಾವೂರಂತ ತಿಳಿಸಿಲ್ಲ. ಆರುಷಿ ಮಧ್ಯಪ್ರದೇಶದಿಂದ ಕೇಳಿದ್ದಾರೆ. ಕನ್ನಡಿಗರು ಅಲ್ಲೂ ಹೋಗ್ತಾ ಇದೆ ಕಾರ್ಯಕ್ರಮ. ಆನಂದ್ ಗದಗಿಂದ, ನಮ್ಮ ಚಿಕ್ಕಮಾವನು ಆನಂದ್ ಅಂತ ಇದ್ದಾರೆ ಒಬ್ಬರು, ಅವರೇನೋ ಗೊತ್ತಿಲ್ಲ. ನೆಕ್ಸ್ಟ್ ರವಿಚಂದರ್ ಬೆಂಗಳೂರು, ನನ್ನ ಕಪಿಲ್ ದೇವ್ ವಡ್ಡರ್ ಅಥಣಿಯಿಂದ, ರವಿ ಕಿರಣ್, ರಫೀಕ್ ಅಂತ ಊರ ಹೆಸರು ಹೇಳಿಲ್ಲ, ಮತ್ತು ಬಂಟ್ವಾಳದಿಂದ ಉಮೇಶ್ ಅಂತ ಕೇಳಿದ್ದಾರೆ. ಸೊ ಕೊಟ್ರಮ್ಮನಿಂದ ಶುರು ಮಾಡೋಣ. ನಮ್ಮ ಅನೇಕ ಎವ್ರಿ ವೀಕ್ ರೆಗ್ಯುಲರ್ ವ್ಯೂವರ್ ಕೊಟ್ರಮ್ಮ ಅವರು. ಕೊಟ್ರಮ್ಮ ಅವರು ನಂಬರ್ ನೂರ ಐದು, ಒನ್ ಜೀರೋ ಫೈವ್. ಕೊಟ್ರಮ್ಮರೇ, ಸಮಸ್ಯೆ ನಿಮ್ಮಲ್ಲೇ ಇದೆ. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಮನಸ್ಸಿನಲ್ಲಿ ಭಯ ಆಂದೋಲನಗಳನ್ನು ಹೊಂದಿದ್ದೀರಿ. ಬಾಬಾರವರ ಮಂತ್ರ ಜಪವನ್ನು ಮಾಡಿ ಗುರುವಾರದಂದು ಏಳು ಜನರಿಗೆ ಊಟ ಕೊಡಿ, ಎಲ್ಲ ಸಂಕಷ್ಟ ನಿವಾರಣೆಯಾಗುವುದು ಅಂತ ಬರ್ತಾ ಇದೆ ಕೊಟ್ರಮ್ಮರೇ. ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಆದರೆ ಬಾಬಾರವರು ಗುರುವಾರ ಏಳು ಗುರುವಾರ ಏಳು ಜನಕ್ಕೆ ಊಟ ಹಾಕಿಸ್ಬೇಕಂತೆ ನೀವು, ಮತ್ತು ಎಲ್ಲ ಕಷ್ಟ ನಿವಾರಣೆ ಆಗುತ್ತಂತೆ ಏಳು ಜನರಿಗೆ. ಸಾರಿ, ಮನಸ್ಸಿನ ಭಯ ಆಂದೋಲನ ಬಿಟ್ಟುಬಿಡಿ. Where Sai in is in, ಭಯ is out. ಗೊತ್ತಾಯ್ತಾ? ನೀವು ಭಯ ಮತ್ತು ಸಾಯಿ ಎರಡನ್ನೂ ಇಟ್ಕೋಬಾರ್ದು ಅಲ್ವಾ. Tell fear that Sai is there ಅಂತ ಅಲ್ವಾ. Don't tell Sai that I am fearing ಅಲ್ವಾ.
ನೆಕ್ಸ್ಟ್ ಶ್ರೀ ರಂಜಿತಾ, ಊರ ಹೆಸರು ಹೇಳಿಲ್ಲ, ಎರಡು ನೂರ ಹದಿನೇಳು, ಟೂ ಒನ್ ಸೆವೆನ್. ರಂಜಿತಾ ಅವರೇ, ಪ್ರಶ್ನೆ ನಿಮ್ಮಲ್ಲೇ ಇಟ್ಕೊಂಡಿದ್ದೀರಾ. ಎರಡು ನೂರ ಹದಿನೇಳಕ್ಕೆ ಏನು ನೋಡೋಣ. ನನಗೆ ಜಾತಿ ಮತ ದೇಶ ಭಾಷೆಗಳು ಬೇಕಾಗಿಲ್ಲ, ಮಾನವರೆಲ್ಲರೂ ನನ್ನವರೇ ಅಂತ ಬರ್ತಾ ಇದೆ. ಸೊ ನೀವೇನು ಜಾತಿ ಭೇದ ಮಾಡ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ, ಆದರೂ ಬಾಬಾ ಸ್ಪಷ್ಟಪಡಿಸ್ತಾ ಇದ್ದಾರೆ, ಜಾತಿ ಭೇದ ನನಗೆ ಇಷ್ಟ ಇಲ್ಲ, ಸೊ ಎಲ್ಲರೂ ಮಾನವರು ನನ್ನವರೇ ಅಂತ ಹೇಳ್ತಾರೆ ಬಾಬಾ. ಗಜಾನನ ಊರು ತಿಳಿಸಿಲ್ಲ, triple one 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 triple one. ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸದಾ ಇರ್ತೇನೆ. ನೋಡಿ, ನಾವು ಕೆಟ್ಟ ಕೆಲಸಗಳನ್ನ ಮಾಡಿಕೊಂಡು ಮಾನಸಿಕವಾಗಿ ಅವ್ರನ್ನ ಇವ್ರನ್ನ ಬೈಕೊಂಡು ಮನಸ್ಸು ಶುದ್ಧಿ ಇಲ್ದಂಗೆ ನಾವು ಯಾವ ಪೂಜೆ ಅನಾವರಣಗಳನ್ನು ಮಾಡಿದರು, ಪಠಣವನ್ನು ಮಾಡಿದರು ವೇಸ್ಟು. ಸೊ ಮನಸ್ಸು ಶುದ್ಧಿ ಇಟ್ಕೋ, ನಿನ್ನ ಜೊತೆಗೆ ಇದ್ದೀನಿ ಅಂತ ಬರ್ತಾ ಇದೆ ಗಜಾನನವರೇ. ಆರುಷಿ ಮಧ್ಯಪ್ರದೇಶದಿಂದ ಕೇಳಿದ್ದಾರೆ, four seventeen four one seven. Arushi ಕನ್ನಡದವರೇ ಅನಿಸುತ್ತೆ, ಅಲ್ಲಿ ಹೋಗಿ ನೆಲೆಸಿದ್ದೀರಾ. ಆಪ್ಕೆ ಪ್ರಶ್ನೆ ಆಪ್ಕೆ ಪಾಸಿ ಹೇ. ಸೊ ನನ್ನ ವಿಷಯದಲ್ಲಿ ನೀನು ಹಗರವಾಗಿ ಮಾತನಾಡಿದ್ರಿಂದ ನಿನಗೆ ಸಂಕಷ್ಟ ಬಂದಿದೆ, ನನ್ನ ನಂಬಿದರೆ ಕಷ್ಟಗಳು ದೂರವಾಗುವು. ನೋಡಿ, ಯಾರ ಬಗ್ಗೆ ನಾವು ಮಾತಾಡ್ಕೊಳ್ಬಾರ್ದು ಅಲ್ವಾ? ಸಂಕಷ್ಟಗಳು ದೇವ್ರು ನಮ್ಗೆ ಯಾಕೆ ಹಿಂಗೆ ಮಾಡ್ತಾನಪ್ಪ ಅಂತ ದೇವರಿಗೆ ನೀವು ಗೊತ್ತಾ, ಲಕ್ಷ ಜನನ ಪೊರೆಯಬೇಕು ಅವನು. ಮನೆಯಲ್ಲಿರೋ ನಾಲ್ಕು ಮಕ್ಕಳು ಇಬ್ಬರು ಮಕ್ಕಳನ್ನ ಸಾಕಕ್ಕೆ, ಗಂಡ ಹೆಂಡತಿ ನೋಡ್ಕೊಳ್ಳೋಕ್ಕೆ, ಬಂಧು ಬಳಗದ ನೋಡೋಕ್ಕೆ ಒದ್ದಾಡ್ತೀವಿ. ಕೋಟಿ ಮುಕ್ಕೋಟಿ ಲಕ್ಷಗಟ್ಟಲೆ ಇದ್ದಾರೆ. ನನಗೆ ಯಾಕೆ ಕಷ್ಟ ಕೊಡ್ತಾ ಇದ್ದಾನೆ ದೇವರು, ಯಾಕ್ರಿ ಕಷ್ಟ ಕೊಡ್ತಾನೆ? ಫಸ್ಟ್ ತಲೆಯಲ್ಲಿ ತೆಗೆದ್ಬಿಡೋಣ ಅದನ್ನು. ದೇವರು ಕಷ್ಟ ಕೊಡಲ್ಲ, ದೇವ್ರ ಕಷ್ಟ ನೀಗ್ಸೋಕ್ಕಿರೋದು ಹೊರತು ಕಷ್ಟ ಕೊಡೋಕ್ಕಲ್ಲ. So why me why me ಅಂತ ಕೇಳ್ತಾ ಇರ್ತಾರೆ ನಿಮ್ಮಲ್ಲಿ ಕೆಲವರು. Why me? Because you have me ನೀವು. So kick that me so that you will have peace of mind of me ಅಲ್ವಾ? ಅದೇ ಸಾಯಿ ಹೇಳೋದು. ಸೊ ಅದರಿಂದ ನಿನ್ನ ಬಂಧುಗಳಿಗೆ ಮತ್ತು ಬಳಗರಿಗೆ ನೀವು ಯಾರಿಗೂ ತೊಂದರೆ ಕೊಡಬೇಡಿ. ನಿಮ್ಮ ನನ್ನ ವಿಷಯದಲ್ಲಿ ನೀ ಹಗರ ಮಾತಾಡಿದ್ಯಾ, ಅದಕ್ಕೆ ನೀನು ಒದ್ದಾಡ್ತಾ ಇದೆಯಾ ಅಂತ ಬಂದೆ ಅರುಷಿ. ಆನಂದ್ ಗದಗಿಂದ ಸೆವೆನ್ ಏಯ್ಟಿ ನೈನ್. ಸೊ ಏಳ್ನೂರ ಎಂಬತ್ತೊಂಬತ್ತು. ನಮ್ಮ ಆನಂದ್ ಮಾಮನು ವಾಟ್ಸಪ್ಪಲ್ಲಿದ್ದಾರೆ, ಬಟ್ ಅವರೇನೂ ನಮಗೆ ಮಾಡಿಲ್ಲ. ಬಟ್ ಇವರು ಆನಂದ್ ಗೊತ್ತಿಲ್ಲ, is from Gadag only. Seven hundred and eighty nine. Okay, ನೀವು ಹಿಂದೆ ಮಾಡಿದ ಪಾರಾಯಣ ಮತ್ತೆ ಆರಂಭಿಸಿ, ಶ್ರೀ ಸಾಯಿ ಲೀಲಾಮೃತವನ್ನು ಪಠಣ ಮಾಡಿ, ನಿಮ್ಮ ಕಷ್ಟ ನಿವಾರಣೆ ಆಗುತ್ತೆ ಅಂತ ಬರ್ತಾ ಇದೆ. ಸೊ ಆನಂದ್ ಅವರೇ, ನಿಮಗೆ ಆನ್ಸರ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ರವಿಚಂದರ್ ಬೆಂಗಳೂರಿಂದ ಎರಡು ನೂರ ಆರು, ಟೂ ಜೀರೋ ಸಿಕ್ಸ್. ರವಿಯವರೇ, ನೋಡೋಣ, ನಿಮ್ಮ ಸಮಸ್ಯೆ ನಿಮ್ಮಲ್ಲಿದೆ. ನಿಮ್ಮ ಕೋಪವನ್ನು ನಿಮಗೆ ಶತ್ರುವಾಗಿ ಬಾಧಿಸುತ್ತಿದೆ, ಆದ್ದರಿಂದ ಶಾಂತಿಯನ್ನು ಹೊಂದಿದರೆ ನಿಮಗೆಲ್ಲ ಶತ್ರುಗಳು ನಾಶವಾಗ್ತವೆ.
ಸೊ ಆ್ಯಂಗರ್ ಬಗ್ಗೆ ಕೂತ್ಕೊಂಡ್ರೆ ಇನ್ನೂ ಒಂದು ಯೂಟ್ಯೂಬೇ ಆಗುತ್ತೆ ಅಲ್ವಾ? So anger is one short word of danger ಆಗುತ್ತೆ. ಈಗ ಕಾವೇಲ್ ಸೆಡ್ಡಾನಿ ಅಂತಕ್ಕಂಥ ಒಬ್ಬ ಸೈಕಾಲಜಿಸ್ಟ್ ಹೇಳ್ತಾರೆ, ಮನುಷ್ಯನಿಗೆ ಸಿಟ್ಟು ಏನಕ್ಕೆ ಬರೋದು, ಇರಿಟೇಟ್ ಏನಕ್ಕಾಗೋದು? ಸೊ ಅದು ಆಗೋಕ್ಕಿಂತ ಮುಂಚೆ ಒಂದು ತಲೆಯಲ್ಲಿ ಬಿತ್ಕೊಳ್ತಾನೆ. ಕೆಲವ್ರು ನೋಡಿ ಬಂದ ತಕ್ಷಣ ಖುಷಿ ಆಗ್ತಾ ಇರುತ್ತೆ, ಇನ್ನು ಕೆಲವ್ರು ನೋಡಿದ ತಕ್ಷಣ ನಮಗೆ ಕಳವಳ. ಯಾಕಂದರೆ ಅವ್ರು ಬರೋಕ್ಕಿಂತ ಮುಂಚೆ ಅಥವಾ ಅವರು ಒಂದು ನೀವು ಥಾಟ್ನ ನೀವು ಪ್ರಾಸೆಸ್ನ ತಲೆಯಲ್ಲಿ ತಗೋತಾ ಇರ್ತೀರಿ. ಫಾರ್ ಎಕ್ಸಾಂಪಲ್ ಸಾಯಿ ನೋಡಿದ್ರೆ ಖುಷಿ ಆಗ್ತಾ ಇರುತ್ತೆ, ಎಲ್ಲಿ ನೋಡಿದ್ರೆ ಶಿರಡಿ ಬಗ್ಗೆ ಖುಷಿ ಆಗ್ತಾ ಇರುತ್ತೆ. ಅಂದರೆ ನೋಡಿದ ತಕ್ಷಣ ಆ ಥರ ಥಾಟ್ ಇಂಪ್ಲಿಮೆಂಟ್ ಮಾಡ್ಕೋದು. ನೀವು ಒಳ್ಳೆ ಥಾಟನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಅವರು ಯಾವ್ಯಾವ ಥರ ಆರಾ ಅವರು ಕ್ರಿಯೇಟ್ ಮಾಡಿಕೊಂಡು ಬೇರೆ ಕಡೆ ಪಸರಿಸ್ತಾ ಇರ್ತಾರೆ, ಅದು ನಿಮಗೆ ಅರ್ಥ ಆಗಲ್ಲ. ಅದು ವೈಜ್ಞಾನಿಕವಾಗಿ ಒಂದು ಟೆಕ್ನಿಕ್ ಇದೆ, ಅದಕ್ಕೆ ಕೆಲವೇ ಜನಗಳಿಗೆ ಅರ್ಥ ಆಗುತ್ತೆ ಅದು. ಸೊ ತೀರಾ ದೀರ್ಘದಲ್ಲಿದೆ ಅದು, ರೇಖಿ ಪ್ರಾಸೆಸಲ್ಲಿ ಬರುತ್ತೆ. ಸೊ ಅದರಿಂದ ಯಾರಿಗೂ ನೀವು ಇರಿಟೇಟ್ ಆಗಬೇಡಿ. ಸೊ ಇರಿಟೇಟ್ ಆಗೋದ್ರಿಂದ ನಿಮಗೆ ಸಿಟ್ಟು ಬರುತ್ತೆ ಅಲ್ವಾ? ಸೊ ನಾವೆಲ್ಲ ಹುಲ್ಮಾನವರು, ಉಪ್ಪು ಖಾರ ಹುಳಿ ತಿನ್ನೋ ದೇಹ ಹಾಗೇ ಆಗುತ್ತೆ. ಎಷ್ಟೋ ಜನ ಸಾಧು ಸಂತರು ಸಹ ಹೇಳ್ತಾರೆ, ಮೈಕ್ ಮುಂದೆ ನಾವು ನಿಮಗೆ ಹೇಳ್ಬಿಡ್ತೀವಿ, ಆದರೆ ನಾವು ಕೆಲವು ಜನಗಳು ಭಕ್ತಾದಿಗಳ ಮೇಲೆ ಸಿಟ್ಟಾಗ್ತೀವಿ ಅಂತ ಅಲ್ವಾ? ಮನುಷ್ಯನ ಸಹಜ ಗುಣ ಅದು. ಸೊ ಆದಷ್ಟು ಈ ಥರ ಸ್ಕ್ರಿಪ್ಚರ್ಸ್ ಎಲ್ಲ ಇರೋದು ಅದಕ್ಕೇ, ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಓಕೆ, ನೆಕ್ಸ್ಟ್ ಕಪಿಲ್ ದೇವ್ ವಡ್ಡರ್ ಅಥಣಿಯಿಂದ seven nineteen seven one nine ನೋಡೋಣ. ಇವತ್ತು ಸ್ವಲ್ಪ ಟೈಮ್ ಇದೆ ಕಣ್ರಿ, ಅದಕ್ಕೋಸ್ಕರ ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಕೆಲವರು ದೂರಿದ್ರು ಬೇಗನೆ ಶುರು ಮಾಡಿ ಅಂತ. ಸೊ ಆದ್ದರಿಂದ I am leaving home at ten forty five for my work. So I know amount of time. ನಿಮ್ಮ ಆನಂದಕ್ಕಾಗಿ ನನ್ನ ನಾಮಸ್ಮರಣೆ. ನೋಡಿ, ಜಪ ಮಾಡಿದ್ರೆ ಏನು ಸಿಗತ್ತೆ ಅಂತ ವಿವೇಕಾನಂದ ಒಬ್ಬರು ಕೇಳಿದ್ರಂತೆ, ಜಪದಿಂದ ಏನು ಸಿಗತ್ತೆ ಅಂತ. ಅದಕ್ಕೆ ಏನು ಸಿಗತ್ತೆ ಅಂತ ಮಾಡಲ್ಲಪ್ಪ, ನಾನು ನಕಾರಾತ್ಮಕ ಧೋರಣೆಗಳಿಂದ ದೂರ ಇರ್ತೀನಿ, ಅದಕ್ಕೆ ಜಪ ಮಾಡ್ತೀನಿ ಅಂತ ಹೇಳಿದರು. ಸೊ ನಿಮ್ಮ ಆನಂದಕ್ಕಾಗಿ ನನ್ನ ನಾಮಸ್ಮರಣೆ ಅಂತ ಬರ್ತಾ ಇದ್ದಾರೆ ರವಿ ಕಪಿಲ್ ದೇವ್ ವಡ್ಡರ್ ಅವರೇ. Next Ravi Kiran two one nine ಎರಡು ನೂರ ಹತ್ತೊಂಬತ್ತು ಏನು ಹೇಳ್ತಾ ಇದ್ದಾರೆ ನೋಡೋಣ. ನಿನ್ನನ್ನು ಆಧರಿಸುವವರು ಪೂರ್ವ ದಿಕ್ಕಿಂದ ಬರುವರು. So whoever respect you come from the east ಅಂತ ಬರ್ತಾ ಇದ್ದಾರೆ ರವಿ ಅವರೇ. ನಿಮ್ಮ ಸಮಸ್ಯೆಗೆ ಸಮಾಧಾನ ಆಯಿತು ಇಲ್ಲ ಗೊತ್ತಾಗಲಿಲ್ಲ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಸೊ ನಿಮ್ಗೆ ಬೇಕಾದ್ರೊಬ್ಬರು ಈಸ್ಟಿಂದ ಬರ್ತಾ ಇದ್ದಾರೆ. ರಫೀಕ್, ಸಮಸ್ಯೆ ಏನ್ಕೊಂಡಿದೀಯಾ ಗೊತ್ತಿದೆ ನಿನಗೇನೆ. ಆರುನೂರ ಎರಡು ಕೇಳಿದೀಯಾ ರಫೀಕ್, ಊರ ಹೆಸರು ಹೇಳಿಲ್ಲ ನೀನು. ಸೊ ನೋಡೋಣ ಸಿಕ್ಸ್ not to ಏನು ಬರ್ತಾ ಇದೆ ಅಂತ. ರಫೀಕ್ ಅವರೇ ಸ್ವಲ್ಪ ಟೈಮ್ ಕೊಡಿ, ಎರಡು ನಿಮಿಷ ನನಗೆ ಹುಡುಕ್ಬೇಕು ಪೇಜಲ್ಲಿ. ಓಕೆ, ದುರ್ಬಲವಾದ ಹೃದಯವನ್ನು ಸರಿಪಡಿಸಿಕೊಂಡು ಉತ್ಸಾಹದಿಂದ ನನ್ನ ನಾಮಜಪವನ್ನು ಮಾಡು. ನೋಡಿ, ದುರ್ಬಲ ಹೃದಯ, ಕೆಲವರು ದುರ್ಬಲ ಹೃದಯ ಅಂತ ಹೇಳಲ್ಲ, ಕೆಲವರು ಏನಂದರೆ ತುಂಬ ಟೆಂಡರ್ ಇರ್ತಾರೆ, ಒಂದು ಸಣ್ಣ ಸಣ್ಣ ಮಾತಿಗೂ ಸಖತ್ ಬೇಜಾರು ಮಾಡ್ಕೊಳ್ತಕ್ಕಂಥವ್ರು. ಇನ್ಫ್ಯಾಕ್ಟ್ ನಾನು ಸಹ ಪರ್ಸ್ನಲಿ ಹಾಗೆ ಇದ್ದೆ. ಹೊಡೆತಗಳು, ಸಂದರ್ಭಗಳು, ಐವತ್ತೆರಡು ವರ್ಷದಲ್ಲಿ ಬಿದ್ದು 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 ಒಂದು ಲೆವೆಲಿಗೆ ತಂದು ಬಿಟ್ಟಿದ್ದಾರೆ ಸಾಯಿನ, ಅಲ್ವಾ? ಇನ್ನೂ ಕೆಲವರು ಎಷ್ಟು ಸೂಕ್ಷ್ಮ ಇರ್ತಾರೆ ಅಂದರೆ ಅದು ಹೇಳ್ತೀರ್ದು ಸಂಬಂಧದಲ್ಲಿ, ಅಲ್ವಾ? ವಾಟ್ಸಪ್ಪಲ್ಲಿರ್ಬೋದು, ಒಂದು ಫೋನಲ್ಲಿರ್ಬೋದು, ಅವರ ಮಾತಿನ ಟೋನ್ ಮೇಲೆ ಗೊತ್ತಾಗ್ತಾ ಇರುತ್ತೆ ಅವ್ರು ಹೇಗಿದ್ದಾರೆ ಅಂತ. ನಾನು ಆಗಲೇ ಹೇಳಿದಂತೆ ಸಮಾಧಾನವಾಗಿ ನೀವು ಹಲೋ ಅನ್ನೋದ್ರಲ್ಲೂ ಒಬ್ರಿಗೆ ಹಿತ ತರ್ಬೋದು, ಅಲ್ವಾ? ಕೆಲವರು ನಿಮ್ಮ ವಾಟ್ಸಪ್ ಮೆಸೇಜಿಗೆ ಪ್ರತಿಕ್ರಿಯಿಸ್ತಾ ಇದ್ದಾರೆ ಅಂದರೆ ಅವ್ರಿಗೆ ಕೆಲಸ ಇಲ್ಲ ಅಂತ ಅಲ್ಲ, ಅಷ್ಟು ಕೆಲಸದಲ್ಲಿ ನೀವು ಮುಖ್ಯ ಅಂತ. ಇನ್ನು ಕೆಲವರು ಸುಮ್ಮನೆ ರೀಲ್ಸ್ ಥರ ಸ್ಕ್ರಾಲ್ ಮಾಡ್ಕೊಂಡು ಹೋಗ್ತಾರೆ. ನೀವು ಯಾರನ್ನು ಯಾವ ವಿಧವಾಗಿ ನೋಡ್ತೀರಿ ಅಂತ. ಫಾರ್ ಎಕ್ಸಾಂಪಲ್, ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ. ನಾನು ಬಿ ಪಿ ಒ ಕೆಲಸ ಮಾಡ್ಬೇಕಾದ್ರೆ ನಡೆದಿರೋದು. ಒಬ್ಬನಿಗೆ ಸಣ್ಣ ಎರರ್ ಬಂದಾಗ ನಮ್ಮ ಮ್ಯಾನೇಜರ್ ಕೇಳಿದರು, ಏನಪ್ಪ ಅಡ್ರೆಸ್ ನೀನು ಟೂ ಜೀರೋ ಒನ್ ಹಾಕೋ ಬದಲು ಟೂ ಜೀರೋ ಒನ್ ಜೀರೋ ಹಾಕಿದ್ಯಾ ಅಂತ. ಅವನು ತಲೆ ಕೆರ್ಕೊಂಡು, ಸಾರಿ ಸರ್, ನಾನು ಓವರ್ ಸೈಟ್ ಆಯಿತು ಅಂತ ಹೇಳ್ದ. ರಾಂಗ್ ಹಾಗೆ ಇನ್ಪುಟ್ ಮಾಡಿದೆ ಡೇಟಾ ಅಂತ. ಅವಾಗ ನಮ್ಮ ಮ್ಯಾನೇಜರ್ ಕೇಳಿದರು, ಎ ಟಿ ಎಮ್ಗೆ ಹೋಗ್ತೀಯಾ, ದುಡ್ಡು ತಗೋಬೇಕಾದ್ರೆ ರಾಂಗಾಗಿ ಇನ್ಪುಟ್ ಮಾಡ್ತೀಯಾ? ಅವಾಗೂ ಟೆನ್ಷನ್ ಇರುತ್ತೆ ನಿಂಗೆ ದುಡ್ಡು ತಗೋಬೇಕಾರೆ, ನಿಮ್ಮ ತಂದೆಗೆ ಆರಾಮಿರಲ್ಲ ಅಥವಾ ನಿಂಗೆ ದುಡ್ಡು ಇರಲ್ಲ, ಅವಾಗ ಅಲ್ಲಿ ಹೆಂಗೆ ಸರಿಗೆ ಹಾಕ್ತೀಯಾ, ಇಲ್ಲಿ ಹೇಗೆ ರೈಟ್ ಹಾಕ್ತೀಯಾ ಅಂತ. ಇದನ್ನೇ ನಮ್ಮ ಸತ್ಯಾತ್ಮ ತೀರ್ಥರು ಒಂದು ಪ್ರವಚನದಲ್ಲಿ ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ನಮಗೆ ನಾಮ ಜಪ ಮಾಡಿ ಎಷ್ಟೋ ಮಾಡಿಬಿಟ್ಟಿವಿ ನಾವು ಅಂತಾರೆ, ಆದರೆ ಕೌಂಟ್ ಕೌಂಟ್ ಮೇಲೆ ಇರುತ್ತೆ ಹೊರತಾಗಿ ಜಪದ ಮೇಲೆ ಇರಲ್ಲ, ದೇವ್ರ ಮೇಲೆ ಇರಲ್ಲ ಅಂತ. ಅದೇ ಐದೈದು ನೂರು ರೂಪಾಯಿ ಕಟ್ಟು ಕೊಡಿ ನೋಡಿ, ಅವಾಗ ಎಷ್ಟೆಲ್ಲ ಜಪ ಆಗುತ್ತೆ. ಅವಾಗ ಆಗಲ್ಲ, ಎಲ್ಲ ನಿಗಾ ಐದುನೂರು ರೂಪಾಯಿ ನೋಟ್ ಮೇಲೆ. ಮತ್ತು ಅಲ್ಲಿ ನೀವು ತಪ್ಪು ಮಾಡಲಿಲ್ಲ, ಇಲ್ಲಾಕೆ ತಪ್ಪು ಮಾಡ್ತೀರಿ? ಇಲ್ಲಿ ಏನು ಬರಲ್ಲ ಅಂತ ಅನ್ನೋ ಒಂದು ಧೋರಣೆಯಲ್ಲಿ ಮಾಡ್ತಾ ಇರ್ತೀವಿ. ಕೆಲವರು ಮಲ್ಕೊಂಡು ಮಾಡ್ತಾರೆ ಜಪ, ಇನ್ನು ಕೆಲವರು ಮಾತಾಡ್ಕೊಂಡು ಮಾಡ್ತಾರೆ. ಜಪಕ್ಕೆ ತನ್ನದೇ ಆದ ವಿಧಾನವಾಗಿದೆ. ಇಸ್ಕಾನ್ಗೆ ನನಗೆ ಪಾಠ ಮಾಡಲು ಅವಕಾಶ ಸಿಕ್ಕಾಗಿಂದ ನಾಮಜಪದ ಮಹತ್ವ ಗೊತ್ತಾಗ್ತಾ ಇದೆ. ಎಲ್ಲಿ ಜಪವನ್ನು ಹೇಗೆ ಮಾಡಬೇಕು, ಮಾಲೆಯನ್ನು ಹೇಗೆ ಹಿಡ್ಕೊಳ್ಬೇಕು, ಎಲ್ಲಿ ಕುತ್ಕೊಳ್ಬೇಕು ಅಂತ ಕನ್ನಡ ಹೇಳೋ ಕೈಂಕರ್ಯವನ್ನು ಭಗವಂತ ಕೊಟ್ಟಿದ್ದಾನೆ. ಸೊ ಅದನ್ನು ಹಂಚ್ಕೊಂಡಿದ್ದೀನಿ. ಸೊ ತಪ್ಪಾಗಿ ಭಾವಿಸ್ಬೇಡಿ. ನಮ್ಮ ಒಂದು ಕರ್ಮಕ್ಕೆ ದೇವರೇನು ಮಾಡಲ್ಲ, ಮಾಡುವಾಗ ನಾವು ಕರೆಕ್ಟಾಗಿ ಮಾಡಬೇಕು. ಓಕೆ, ಬಂಟ್ವಾಳದ ಉಮೇಶ್ ಅವ್ರು ಕೇಳ್ತಾ ಇದ್ದಾರೆ, ಇನ್ನೂರ ಇಪ್ಪತ್ತೆರಡು ತ್ರಿಬಲ್ ಟೂ. ನಿನಗೆ ತಿಳಿದ ಮಿತ್ರನೆಂದರೆ ನಿನ್ನ ಕಾರ್ಯವು ಸರಿಯಾಗಿ ನಡೆಯುತ್ತದೆ, ಅಲ್ಲಿವರೆಗೆ ತಾಳ್ಮೆಯಾಗಿರು. ಕೆಲವು ಕೆಲಸ ಮುಗಿಯೋವರೆಗೂ ತಾಳ್ಮೆ ಮಾಡಲ್ಲ, ಆದ ತಕ್ಷಣ ಕೆಲಸ ಆಗ್ಬಿಡ್ಬೇಕು. ಬೇರೆಯವ್ರದ್ದು ಹೆಂಗನೇ ಇರಲಿ, ನಮ್ಮದು ಬಾಯಿ ಒಳಗಿದ್ದು ಬಿಡ್ಬಿಡ್ಬೇಕು ಅಲ್ವಾ? ನಿಮ್ಮ ಕೆಲಸ ನಿಮ್ಗೆ ಆಗುತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಬಾಬಾ ಹೇಳ್ತಾ ಇದ್ದಾರೆ ಉಮೇಶ್ ಅವರೇ ಬಂಟ್ವಾಳದಿಂದ. ನಿಮ್ಮ ಮಳೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕರ್ತವ್ಯದ ಕರೆ ಹೋಗ್ಬಿಡ್ತಾ ಇದೆ. ಮತ್ತು ನೆಕ್ಸ್ಟ್ ವೀಕ್ ಎಂಬತ್ತ ಎರಡನೇ ಅಥವಾ ಎಂಬತ್ತ್ಮೂರನೇ ಭಾಗಕ್ಕೆ ಸಿಗೋಣ. ಹಾಡನ್ನು ಹೇಳೋಣ, ಉಂಗುರದ್ದು ಹೇಳೋಣ. Sorry for disappointing you. Time change ದಯಮಾಡಿ ಕೇಳಬೇಡಿ. ಗುರುವಾರನೇ ಒಂದು ಪೂಜಾ ಕಾರ್ಯಕ್ರಮ, ನಂತರ ಇದೊಂದು ಪೂಜಾ ಅಂದ್ಕೊಂಡೇ ಮಾಡ್ತಾಯಿದ್ದೀನಿ ನಾನು. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಶೆಕೆ ಇದೆ, ಇವತ್ತು ಮಳೆ ಆಗೋ ಸಂಭವ ಇದೆ. So take care of yourself ಎಲ್ಲರೂ. ಮಜ್ಜಿಗೆನ ಜಾಸ್ತಿ ಕುಡೀರಿ, ತಂಪನ್ನು ಜಾಸ್ತಿ ಇಟ್ಕೊಳ್ಳಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಕಾರಾತ್ಮಕ ಧೋರಣೆಗಳಿಗೆ ಪ್ರತಿಕ್ರಿಯಿಸಬೇಡಿ. ನಾವು ಅಸಮಾಧಾನ ಅಂದರೆ ಅಸಮಾಧಾನ ತೊಗೊಂಬಿಡೋಣ, ಅಸಮಾಧಾನ ಕೊಡೋದು ಬೇಡ. ಸಾಯಿರಾಮ್.